ನಮ್ಮ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ನೀವು ಗಮನಿಸಿದ್ದೀರಿ, ನಮಗೊಬ್ಬರು ತಾನೊಬ್ಬ ಸಂಯಮದ ಮೂರ್ತಿಯಾಗಿ ನಿತ್ಯವೂ ನಾವು ಪ್ರತಿಷ್ಠಾನದ ಇತರ ಟ್ರಸ್ಟಿಗಳು ಸದಸ್ಯರು ಹೇಳಿದಂತಹ ಕೆಲಸಕ್ಕೆ ಸದಾ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ನಮ್ಮನ್ನು ನಡೆಸಿಕೊಂಡು ಬಂದಿರುವ ಹಿರಿಯರಾದ ಮತ್ತು ನನಗೆ ನನ್ನ ಮಾರ್ಗದರ್ಶಕರಾಗಿ PhD ಅನ್ನುವ ಒಂದು ತಾಂತ್ರಿಕ ಅಗತ್ಯಕ್ಕೂ ಕೂಡ ಗುರುಗಳಾಗಿದ್ದಂತಹ ಶ್ರೀ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ಎಲ್ಲರನ್ನೂ ಕೂಡ ಸ್ವಾಗತಿಸಿ ಈ ನಿರ್ದಿಷ್ಟ KP Rao ಅವರನ್ನು ತಾವು ಯಾಕೆ ಆಯ್ಕೆ ಮಾಡಿದ್ದಾರೆ ಅನ್ನೋದನ್ನು ಆಯ್ಕೆ ಸಮಿತಿಯ ಒಬ್ಬ ಸದಸ್ಯರಾಗಿಯೂ ಕೂಡ ನಿಮ್ಮ ಮುಂದೆ ನಿವೇದಿಸಿಕೊಳ್ಳಲಿಕ್ಕಿದ್ದಾರೆ.
ಆಚಾರ್ಯರ ಐದನೇ ಪುಣ್ಯಾರಾಧನೆಯಲ್ಲಿ ನಾವೆಲ್ಲ ಸೇರಿದ್ದೇವೆ. bannanje ಅಂದರೆ ಒಂದು ವಿಸ್ಮಯ, ಒಂದು ಬೆರಗು, ಒಂದು ಅಂತರಾಳದ ನಿರೀಕ್ಷಣೆ, ಅಧ್ಯಾತ್ಮದ ಹಾದಿಯಲ್ಲಿ ನಡೆಯುವವರಿಗೆ ಮಾರ್ಗದರ್ಶಕ ಅಂಥ ಬನ್ನಂಜೆಯವರ ಕುರಿತಾದಂಥ ಐದನೇ ಪುಣ್ಯಾರಾಧನೆಯಲ್ಲಿ ನಾವೆಲ್ಲ ಸೇರಿದ್ದೇವೆ. ಬನ್ನಂಜೆಯವರ ಬಗ್ಗೆ ನಾವು ಎಷ್ಟು ತಿಳಿದರೂ ಮತ್ತಷ್ಟು ತಿಳಿಯಬೇಕನ್ನುವ ಹಂಬಲ, ಮತ್ತಷ್ಟು ಒಳಗು ಮಾಡಿಕೊಳ್ಬೇಕನ್ನುವ ಹಂಬಲ ಸದಾ ನಮಗೆ ಇದ್ದೇ ಇರುತ್ತೆ. ಈ ಹಂಬಲದ ಪರಿಣಾಮ ಪ್ರತಿ ವರ್ಷವೂ ನಾವು ಎರಡು ಬನ್ನಂಜೆಯವರ ಕುರಿತು ಎರಡು ಕಾರ್ಯಕ್ರಮಗಳನ್ನು ನಾವು ಆಚರಣೆ ಮಾಡ್ತೀವಿ. ಅಂಥ ಆಚರಣೆಯಲ್ಲಿ ನೀವೆಲ್ಲರೂ ಬಂದು ಇಲ್ಲಿ ನೆರೆದಿದ್ದೀರಿ, ಸೇರಿದ್ದೀರಿ. ಈ ಪುಣ್ಯ ಕಾರ್ಯದಲ್ಲಿ ನೀವೆಲ್ಲ ಭಾಗಿಯಾಗಿದ್ದೀರಿ. ನಾನು ನಿಮ್ಮನ್ನೆಲ್ಲರನ್ನೂ ಕೂಡ ಆಚಾರ್ಯರ ಪರವಾಗಿ ಮತ್ತು ನಮ್ಮ bannanje govindacharya pratishtana ದ ಪರವಾಗಿ, ವೇದಿಕೆ ಮೇಲಿರುವ ಪರಮಪೂಜ್ಯರ ಪರವಾಗಿ ನಿಮ್ಮನ್ನು ಸ್ವಾಗತ ಮಾಡ್ತೇನೆ. ಈ ದಿನದ ದಿವ್ಯ ಸಾನ್ನಿಧ್ಯವನ್ನು ಮತ್ತು ಅಧ್ಯಕ್ಷತೆಯನ್ನು ವಹಿಸಿರುವವರು ಉಡುಪಿಯ ಬನ್ನಂಜೆ ರಾಘವೇಂದ್ರ ಪರಮಪೂಜ್ಯ ರಾಘವೇಂದ್ರ ತೀರ್ಥರು. ಬನ್ನಂಜೆ ಮತ್ತು bannanje govindacharya ರ ಬನ್ನಂಜೆಯವರ ಹೆಸರಲ್ಲಿ ಬಂದಿರುವ ಒಂದು ವಿಶೇಷತೆ ಅದು. ಬನ್ನಂಜೆ ರಾಘವೇಂದ್ರ ತೀರ್ಥರು ಇವತ್ತು ಬನ್ನಂಜೆ ಪುಣ್ಯಾರಾಧನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆ ಬನ್ನಂಜೆ ಮತ್ತು ಈ ಬನ್ನಂಜೆ ಎರಡು ಒಟ್ಟಿಗೆ ಸೇರಿರುವ ಒಂದು ವಿಶಿಷ್ಟವಾದಂಥ ಒಂದು ಸಂದರ್ಭ ಇದು. ಹಾಗಾಗಿ ಬನ್ನಂಜೆ ರಾಘವೇಂದ್ರ ತೀರ್ಥರು ಪರಮಪೂಜ್ಯರಿಗೆ ದೀಕ್ಷೆ ಕೊಟ್ಟಂಥವರು bannanje govindacharya ರು. ಇದು ಒಂದು ವಿಶೇಷವಾದ ಸಂಗತಿ.
ಭಾಗವತವನ್ನು, ರಾಮಾಯಣವನ್ನು, ಭಾರತವನ್ನು, ನಮ್ಮ ದೇಶದ ಮೂರು ಸಂಸ್ಕೃತಿ ದೀಪಗಳವು. ಅಂಥ ದೀಪಗಳನ್ನು ತಮ್ಮ ಹೃದಯದಲ್ಲಿ ಹಚ್ಚಿಕೊಂಡು ಎಲ್ಲ ಕಡೆಯೂ ಕೂಡ ದೀಪಾರಾಧನೆಯನ್ನು ಮಾಡ್ತಾ, ಭಾಗವತವನ್ನು ಪ್ರವಚನಗಳನ್ನು ಮಾಡ್ತಾ ಬಂದವರು ನಮ್ಮ ಪರಮಪೂಜ್ಯ ಇಂದಿನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ರಾಘವೇಂದ್ರ ತೀರ್ಥರು. ಅವರು ಪೇಜಾವರ ಶ್ರೀಗಳು ಮತ್ತು ವಿದ್ಯಾಮಾನ್ಯ ತೀರ್ಥರಲ್ಲಿ ಅಧ್ಯಯನ ಮಾಡಿದವರು. ಆದರೆ ಮಠದಲ್ಲಿ, ಯಾವ ಮಠದಲ್ಲಿ ಇವರಿಗೆ ದೀಕ್ಷೆಯನ್ನು ಕೊಡೋದಕ್ಕೆ ಆಗದೇ ಇದ್ದಾಗ, ದೀಕ್ಷೆ ಕೊಡದೆ ಹೋದಾಗ bannanje govindacharya ರಿಂದ ದೀಕ್ಷೆಯನ್ನು ಪಡೆದರು. ಒಬ್ಬ ಲೌಕಿಕರಿಂದ, ಅವರು ಲೌಕಿಕ ಅಂತ ಹೇಳಬೇಕು ಬನ್ನಂಜೆಯವರನ್ನು, ಅದು ನೆಪಕ್ಕೆ ಲೌಕಿಕ ಅಷ್ಟೇ. ಅದು ನಿಜವಾದ ಅರ್ಥದಲ್ಲಿ ಅವರು ಆಧ್ಯಾತ್ಮಿಕ ಜಗತ್ತಿನ ಸರ್ವಶ್ರೇಷ್ಠ ಚಕ್ರವರ್ತಿ. ಅಂಥವರಿಂದ ದೀಕ್ಷೆಯನ್ನು ಪಡೆದವರು ಪರಮ ಪೂಜ್ಯರು. ಅವರು ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರೋದು ನಮ್ಮೆಲ್ಲರ ಪರಮ ಭಾಗ್ಯ. ಅದಕ್ಕಾಗಿ ಪರಮ ಪೂಜ್ಯರನ್ನು ಕೃತಜ್ಞತಾಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ ನಿಮ್ಮೆಲ್ಲರ ಪರವಾಗಿ ಅವರನ್ನು ನಾನು ಸ್ವಾಗತಿಸ್ತೇನೆ. ಇಂದಿನ Bannanje ಪುರಸ್ಕಾರವನ್ನು ಪಡಿತಿರೋರು ನಾಡೋಜ ಡಾಕ್ಟರ್ KP Rao. ವಿದ್ಯುತ್ ಕ್ಷೇತ್ರದಲ್ಲಿ ಅಸಾಮಾನ್ಯವಾದ ಸಾಧನೆಯನ್ನು ಮಾಡಿದವರು ಡಾಕ್ಟರ್ KP Rao. ಅವರ ಸಾಧನೆಯ ಎತ್ತರ ಎಷ್ಟು ಅಂತ ಹೇಳಿದ್ರೆ, ಅವರೀಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಸಂಬಂಧಪಟ್ಟ ಹಾಗೆ ಇಡೀ ದೇಶದಲ್ಲಿ, ನಮ್ಮ ದೇಶದಲ್ಲಿಯೇ ಅಗ್ರಮಾನ್ಯ ಪಂಕ್ತಿ ವಿದ್ವಾಂಸರು ಮತ್ತು ವಿಜ್ಞಾನಿಗಳವರು. ಅಸಾಮಾನ್ಯವಾದಂಥ ಸಾಧನೆಯನ್ನು ಮಾಡಿದವರು. ಬಹುಶಃ ನಾನು ಕಂಡ ಹಾಗೆ ಅವರನ್ನು ಕಳೆದ ಒಂದು ಕಾಲು ಶತಮಾನಗಳ ಕಾಲ ಅವ್ರ ಜೊತೆ ನನ್ನ ಒಡನಾಟದಲ್ಲಿ ಕನ್ನಡಕ್ಕೆ ಅನೇಕ ಬಗೆಯ ನೆರವುಗಳನ್ನು, ವಿದ್ವತ್ತಿಗೆ ಬೇಕಾಗುವ ಮತ್ತು ತಾಂತ್ರಿಕತೆಗೆ ಬೇಕಾಗುವ, ಭಾಷೆಗೆ ಬೇಕಾಗುವ ಅನೇಕ ಮುನ್ನಡೆಗಳನ್ನು ಅವರು ನಮ್ಗೆ ಕೊಟ್ಟಿದ್ದಾರೆ. ಆ ಮುನ್ನಡೆಗಳಲ್ಲಿ ಅವರೊಂದು ಗಣಕ ಸಾಫ್ಟ್ವೇರನ್ನು ತಯಾರು ಮಾಡಿದ್ದು ಕೂಡ, ಪ್ರಕಾಶಕ್ ಅಂತ ಹೇಳಿ ಒಂದು ಗಣಕಯಂತ್ರ ಗಣಕದ ಮಾಡಿದ್ರು, ಒಂದು ಕೀಲುಮಣೆಯನ್ನು ಸಿದ್ಧಪಡಿಸಿದ್ರು. ಬಹುಶಃ ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಂಪ್ಯೂಟರ್ನಲ್ಲಿ ಒಂದು ಸಾಫ್ಟ್ವೇರನ್ನು ತಯಾರು ಮಾಡಿದಂಥ ಪರಮಕೀರ್ತಿ ನಮ್ಮ ಡಾಕ್ಟರ್ KP Rao ಅವರು ಸೇರಿದ್ದು. ಅವರು ಧಮ್ಮಾನಂದ DD Kosambi ಅವರ ವಿದ್ಯಾರ್ಥಿ, ಅವರಲ್ಲಿ ಅಧ್ಯಯನ ಮಾಡಿದವರು. ಹಲವು ಶಾಸ್ತ್ರಗಳನ್ನು, ಹಲವು ಲಿಪಿಗಳನ್ನು ಬಲ್ಲವರು. ವಿಜ್ಞಾನದಲ್ಲಿ, ತಂತ್ರಜ್ಞಾನದಲ್ಲಿ ಅಸಾಮಾನ್ಯವಾದ ಸಾಧನೆಯನ್ನು ಮಾಡಿದವರು. ಆ ಸಾಧನೆಗೆ ಸಂಬಂಧಪಟ್ಟ ಹಾಗೆ ಅವರ ಬಗ್ಗೆ ಹೇಳ್ತಾ ಹೋದರೆ ಒಂದು ಹೆಚ್ಚು ಕಡಿಮೆ ಒಂದು ಗಂಟೆಗಳ ಕಾಲ ಅವರ ಮಾಡಿರುವ ಸಾಧನೆಯ ಎತ್ತರವನ್ನು ನಾವು ಹೇಳ್ಬೋದು. ದೇಶದ ಬಹಳ ಪ್ರತಿಷ್ಠಿತವಾದಂಥ ಅನೇಕ ವಿಜ್ಞಾನಿಗಳ ಜೊತೆಗೆ ಅವರು ಕೈ ಜೋಡಿಸಿ ಅನೇಕ ಹೊಸ ವಿಷಯಗಳನ್ನು, ಶೋಧನೆಗಳನ್ನು ಮಾಡ್ತಾ ಹೋದರು. ಈಗಲೂ ಕೂಡ ಅವರು ಮಣಿಪಾಲಿನ ಸಂಸ್ಥೆಯಲ್ಲಿ ಲಿಪಿ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ, ಭಾಷೆಗೆ ಸಂಬಂಧಪಟ್ಟ ಹಾಗೆ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ತಂತ್ರಾಂಶಕ್ಕೆ ಸಂಬಂಧಪಟ್ಟ, ವಿಶೇಷವಾಗಿ ಭಾಷಾ ತಂತ್ರಾಂಶಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪೌರ್ವಾತ್ಯದ ಪಾಣಿನಿ ಮುಂತಾದಂಥ ಅನೇಕ ಪ್ರಾಚೀನ ವೈಯಾಕರಣರು ಮತ್ತು ಪಾಶ್ಚಾತ್ಯ ವಿದ್ವಾಂಸರಲ್ಲಿ ಇರ್ತಕ್ಕಂಥ ಅನೇಕರು, ಅವೆರಡರ ನಡುವೆ ಒಂದು ಕೀಲಿ ಸಂಬಂಧವನ್ನು ಹೊಂದಿರೋರು ಡಾಕ್ಟರ್ ಕೆ.ಪಿ. ರಾವ್ ಅವರು. ಅಂದರೆ ಒಂದು ಪ್ರಾಚ್ಯ ಮತ್ತು ಪಾಶ್ಚಾತ್ಯ ಈ ಎರಡೂ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ಕೆ.ಪಿ. ರಾವ್ ಅವರು ಮಾಡಿರುವ ಸಾಧನೆ ಇವತ್ತು ದೇಶದಾದ್ಯಂತ ಅದು ಹರಡಿದೆ. ಅವರ ಸಂಪರ್ಕ ನನಗೆ ಬರುವಾಗ ಹೇಳ್ತಾ ಇದ್ದೆ, ನೀವು ಮಾಡಿರುವ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನಲ್ಲಿ ಮಾಡಿರುವ ಕೆಲಸ ನಮ್ಮ ದೇಶಕ್ಕೆ ತುಂಬ ಗೌರವ ತರುವಂಥ ಕೆಲಸವನ್ನು ನೀವು ಮಾಡಿದ್ದೀರಿ ಅಂತ. ಯಾಕೆ ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ಇವರೊಬ್ಬರೇ ಈಗ ಆ ವಿಷಯದಲ್ಲಿ ಅಧಿಕೃತವಾಗಿ ಮಾತನಾಡಬಲ್ಲಂಥ ಸಾಮರ್ಥ್ಯ ಇರೋರು. ಅಂಥ ಸಾಮರ್ಥ್ಯ ಇರೋರನ್ನು ನಾವು ಗುರುತಿಸೋದು ನಮ್ಮ ಪರಮ ಕರ್ತವ್ಯ. bannanje ಪುರಸ್ಕಾರಕ್ಕೆ ಇಂಥವರನ್ನು ನಾವು ಪುರಸ್ಕಾರಕ್ಕೆ ಪರಿಗಣಿಸೋದಿದೆಯಲ್ಲ, ಅದು ನಮ್ಮನ್ನು ನಾವೇ bannanje ಪುರಸ್ಕಾರಕ್ಕೆ ಒಂದು ಉತ್ತಮಿಕೆಯನ್ನು ತರೋದಕ್ಕೆ ಸಾಧ್ಯ ಆಗೋದು, ಇದರ ಗುಣತ್ವವನ್ನು ನಿಲ್ಲಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದು. 90+ ನಲ್ಲಿರುವ ಕೆ.ಪಿ. ರಾಯರು ಈಗಲೂ ಸ್ವತಂತ್ರ ಒಬ್ಬರೇ ಓಡಾಡ್ತಾರೆ. ಅವರು ವಿಮಾನದಲ್ಲಿ, ರೈಲಿನಲ್ಲಿ, ಬಸ್ನಲ್ಲಿ ಮತ್ತು ಬೇರೆ ಬೇರೆ ಕಡೆಯೆಲ್ಲ ಅವರು ತುಂಬ ತರುಣರಿಂದ ಹಿಡಿದು ತುಂಬ ವೃದ್ಧರವರೆಗೂ ಅನೇಕ ಸ್ನೇಹಿತರನ್ನು ಅವರು ಬಲ್ಲವರು ಮತ್ತು ಅವ್ರ ಜೊತೆಗೆ ಸ್ನೇಹನ ಇಟ್ಕೊಂಡಿರೋರು. ತುಂಬ ಪ್ರವರ್ಧಮಾನವಾಗಿ ಬರ್ತಿರ್ತಕ್ಕಂಥ ಅನೇಕ ವಿಜ್ಞಾನಿಗಳ ಜೊತೆಗೆ ಅವರೇನು ಒಂದು ವಿಷಯಕ್ಕಲ್ಲ, ಅದು ಭಾಷಾ ಕ್ಷೇತ್ರ ಇರ್ಬೋದು, ಗಣಕ ಕ್ಷೇತ್ರ ಇರ್ಬೋದು, ಕಂಪ್ಯೂಟರ್ ಕ್ಷೇತ್ರ ಇರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಕ್ಷೇತ್ರ ಇರ್ಬೋದು, ಯಾವ ಕ್ಷೇತ್ರದಲ್ಲಿ ಬೇಕಾದರೂ ಹೊಸತನ್ನ ಹುಡುಕಿ ಹೊಸತನ್ನ ಜನಕ್ಕೆ ಕೊಡ್ತಕ್ಕಂಥ ಅವರು ಇವತ್ತು ನಮ್ಮ bannanje ಪುರಸ್ಕಾರವನ್ನು ಪಡೆದಿದ್ದಾರೆ. ಅದು ನಮ್ಮ ಭಾಗ್ಯ. ಇವರನ್ನು ನಾನು ಹೆಸರಿಸಿದಾಗ ನನ್ನ ಜೊತೆಗೆ ವಿದ್ವಾನ್ ಎಚ್ ವಿ ನಾಗರಾಜರಾಯರು ಮತ್ತು ಡಾಕ್ಟರ್ ಭಟ್ರು ಕೂಡ, ಉಮಾಕಾಂತ ಭಟ್ರು ಕೂಡ ಕೈ ಜೋಡಿಸಿದ್ರು. ಇಲ್ಲೆಲ್ಲ ಒಳ್ಳೆ ನೀವು ಹೆಸರು ಸೂಚಿಸ್ತಾ ಇದ್ದೀರಿ, ಖಂಡಿತ ಅವರಿಗೆ ಈ ವರ್ಷ ಕೊಡಬೇಕಾದ್ದು ಅಂತ ಹೇಳಿದರು. ಹಾಗಾಗಿ ನಾನು ಉಮಾಕಾಂತ ಭಟ್ರ ಪರವಾಗಿ ಮತ್ತು ಎಚ್ ವಿ ನಾಗರಾಜರಾಯರ ಪರವಾಗಿ ನಾವು ಮತ್ತು ಇದನ್ನು ನಾನು ಡಾಕ್ಟರ್ ವೀಣಾ bannanje ಅವರಲ್ಲಿ ತಿಳಿಸಿದಾಗ ಆಕೆಯೂ ಕೂಡ ತುಂಬ ಸಂತೋಷಪಟ್ಟು, ನೀವೇನು 3 ಜನ ಆಯ್ಕೆ ಮಾಡಿದ್ದೀರೋ ಅದನ್ನು ನಾವು ಈ ಪ್ರತಿಷ್ಠಾನ ಒಪ್ಪಿಕೊಂಡಿದೆ ಮತ್ತು ನಾವು ಮೂಲಕ ಅವರನ್ನು ಇವತ್ತು ಕರೆಸೋಣ ಅಂತ. ತುಂಬ ದೂರದ ಉಡುಪಿಯಿಂದ ಅವರು ಬಂದು ಇವತ್ತು ಬಂದಿದ್ದಾರೆ, ನಾಳೆನೂ ಇರ್ತಾರೆ, ನಾಳೆ ಸಂಜೆ ಹೋಗ್ತಾರೆ. ನೀವು ಅವರ ಇಲ್ಲಿ ಯಾರು ತರುಣರಿದ್ದೀರೋ, ಹೊಸ ವಿಷಯಗಳ ಹುಡುಕಾಟಗಳನ್ನು ಮಾಡಬೇಕು ಅಂತ ಮಾಡ್ತಿದ್ದಾರೋ, ಹೊಸ ರೀತಿ ಅನ್ವೇಷಣೆಗೆ ತೊಡಗಬೇಕು ಅಂತ ಅಪೇಕ್ಷೆ ಪಡ್ತಿದ್ದೀರೋ, ಸಂಶೋಧಕರಾಗಿರೋರು ನಮ್ಮ ಡಾಕ್ಟರ್ KP Rao ಅವರನ್ನು ಸಂಪರ್ಕಿಸಿ ಅವರ ಮೂಲಕ ಹೊಸ ತಿಳುವಳಿಕೆಗಳಿಗೆ ನೀವು ದಾರಿ ಮಾಡಿಕೊಳ್ಬಹುದು ಅಂತ ಈ ಸಂದರ್ಭದಲ್ಲಿ ಹೇಳಿ, ಅವರನ್ನೂ ಕೂಡ ನಿಮ್ಮೆಲ್ಲರ ಪರವಾಗಿ ತುಂಬ ಅತ್ಯಂತ ಆರ್ದ್ರತೆಯಿಂದ, ಗೌರವದಿಂದ, ಕೃತಜ್ಞತೆಯಿಂದ ಅವರನ್ನು ಡಾಕ್ಟರ್ KP Roy ಅವರನ್ನು ನಾನು ಸ್ವಾಗತಿಸ್ತೇನೆ. ಈ ದಿನದ ವಿಶೇಷ ಆಕರ್ಷಣೆ, ನಾನು ಇವರು ನೋಡಿರಲಿಲ್ಲ, ಶ್ರೀ ವಿನಯ್ ವಾರಣಾಸಿ ಅಂದರೆ ನಾನು ಈ ವಾಟ್ಸಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಇವರ ಕೆಲವು ಮಾತುಗಳನ್ನು ನಾನು ಕೇಳಿದ್ದುಂಟು. ಅವರ ಇಂಗ್ಲೀಷ್ನಲ್ಲಿ ಮಾತನಾಡುವ ವೈಖರಿ ತುಂಬ ವಿಶಿಷ್ಟವಾದ್ದು. ವಿಶೇಷವಾಗಿ ಭಾಗವತದ ಕಥಾ ಪರಂಪರೆಗಳನ್ನು ತನ್ನಲ್ಲಿ ಅಡಗಿಸ್ಕೊಂಡು ಹೊಸ ರೀತಿಯಿಂದ ಅದನ್ನು ನಮ್ಮ ಜನಗಳಿಗೆ ತಿಳಿಪಡಿಸ್ತಿರ್ತಕ್ಕಂಥವ್ರು. ವಿನಯ್ ವಾರಣಾಸಿ ಅವರು ನೋಡಿದ ತಕ್ಷಣ ಗೊತ್ತಾಗುತ್ತೆ, ತುಂಬ ತಾರುಣ್ಯದಲ್ಲಿ ಇರೋರು ದೈಹಿಕವಾಗಿ, ಆದರೆ ಆಧ್ಯಾತ್ಮಿಕವಾಗಿ ತನ್ನಲ್ಲಿ ತಾನು ತುಂಬ ಬೆಳೆದಂಥವರು. ಅವರ ವಿನಯಶೀಲತೆ ತುಂಬ ದೊಡ್ಡದು. ಅವರು ಬಂದ ತಕ್ಷಣವೇ ಅಲ್ಲಿ ಆಚಾರ್ಯರಿಗೆ ನಮನ ಮಾಡಿ ವೇದಿಕೆ ಹತ್ತಿ ಪೂಜ್ಯ ಯತಿವರ್ಯರಿಗೆ ನಮನವನ್ನು ಸಲ್ಲಿಸಿ ಅವರು ವಿನಯಭೂಷಣರಾಗಿ ಕೂತ್ಕೊಂಡಿದ್ದಾರೆ ಅಲ್ಲಿ. ಹಾಗಾಗಿ ಅವರು ವಿನಯಭೂಷಣರೇ ನಿಜ. ಹಾಗಾಗಿ ವಿನಯ ವಾರಣಾಸಿ ಅನ್ನೋದು, ಆ ವಿನಯ ಅನ್ನೋದು ಇದೆಯಲ್ಲ, ಅದರಲ್ಲಿ ನಯ ಅಂತ ಅನ್ನೋದೊಂದು ಶಬ್ದ ಇದೆ. ವಿನಯ ಮತ್ತು ನಯ ಇದೆಯಲ್ಲ, ನಯ ಅಂತ ಅನ್ನೋದಕ್ಕೆ ಒಳ್ಳೆ ತರ್ಕಬದ್ಧವಾಗಿ ಮಾತನಾಡ್ತಕ್ಕಂಥವನನ್ನು ಕೂಡ ಹೇಳ್ತಾರೆ. ಈ ವಿನಯ ಅನ್ನೋದು ಇದೆಯಲ್ಲ, ವಿನಯೋನ್ನತಿ ಅನ್ನೋದು ಒಬ್ಬ ಮನುಷ್ಯನ ಬದುಕಿನಲ್ಲಿ ಬಹಳ ದೊಡ್ಡದು. ವಿದ್ಯೆ ಅನ್ನೋದು ವಿನಯವನ್ನು, ವಿದ್ಯೆ ವಿನಯ, ವಿದ್ಯೆ ಮತ್ತು ವಿನಯ, ವಿನಯ ಅನ್ನೋದು ಇದೆಯಲ್ಲ, ಅದು ವಿದ್ಯೆಯ ಪರಾಕಾಷ್ಠತೆಯನ್ನು ತಿಳಿಸ್ಕೊಡೋದು ವಿನಯದಲ್ಲಿ. ಆ ವಾರಣಾಸಿ ಅಂದಾಗ ಅದು ನಮಗೆ ಕಾಶಿ ಕ್ಷೇತ್ರವನ್ನು ನೆನಪು ಮಾಡುತ್ತೆ. ವಿನಯ ವಾರಣಾಸಿ ಅನ್ನೋದು ಆ ಹೆಸರೇ ಒಂದು ಚೋದ್ಯವನ್ನು ಉಂಟು ಮಾಡ್ತದೆ. ನಮ್ಮ ನಿಜಕ್ಕೂ ಆಶ್ಚರ್ಯ, ಆ ವಿನಯ ವಾರಣಾಸಿ ಅಂದರೆ ಒಂದು ಪವಿತ್ರತೆಯೂ ಇದೆ, ಒಂದು ವಿನಯತ್ವದಲ್ಲಿ ತನ್ನ ಭೌತಿಕ ಮತ್ತು ಅಭೌತಿಕವಾದದ್ದು ಆ ಜೊತೆಗೆ ಅಡಗಿದೆ. ಅವರ ಬಗ್ಗೆ ವಿಶಿಷ್ಟವಾಗಿ ನಮ್ಮ ಸ್ನೇಹಿತರು ಪರಿಚಯ ಮಾಡಿಕೊಡ್ತಾರೆ ನಿಮಗೆ. ಅವರನ್ನು ಕೂಡ ನಿಮ್ಮೆಲ್ಲರ ಪರ ಅವರ ಅಭಿಮಾನದ ಅನೇಕರು ಇಲ್ಲಿ ಬಂದು ಸೇರಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಅನೇಕ ಹೊಸ ಮುಖಗಳು ನಮಗೆ ಕಳೆದ ವರ್ಷಕ್ಕಿಂತ, ಅದರ ಹಿಂದಿನ ವರ್ಷಕ್ಕಿಂತ ಇವತ್ತು ಹೊಸ ಮುಖಗಳು ತುಂಬ ಕಾಣ್ತಾ ಇದ್ದಾವೆ. ಅದಕ್ಕೆ ಅಂಥ ಹೊಸ ಮುಖಗಳಲ್ಲಿ ನಮ್ಮ ವಿನಯ್ ವಾರಣಾಸಿಯವರು ತಮ್ಮ ಉದ್ಬೋಧಕವಾದಂಥ ಅವರು ಮಾತಾಡ್ತಾರೆ. ಇವತ್ತು ಅವರು ಗೋವಿಂದ ನಾಮ ಜಿಜ್ಞಾಸೆ ಮಾತಾಡ್ತಾರೆ. ಗೋವಿಂದ ನಾಮ ಜಿಜ್ಞಾಸೆ ಅನ್ನೋದೇ ಅದು bannanje govindacharya ರ ಅಂತರಂಗದಲ್ಲಿ ಅಡಗಿರುವಂಥ ಒಂದು ಪರಮಾರ್ಥವನ್ನು ತಿಳಿಸೋದು ಕೂಡ. ಹಾಗಾಗಿ ಗೋವಿಂದ ಅನ್ನೋದರಲ್ಲಿ ಆ ನಾಮದಲ್ಲೇ, ಆ ಗೋವಿಂದ ನಾಮ ಸಂಕೀರ್ತನೆಯಲ್ಲೇ, ಯಾಕೆಂದರೆ ಮಂಗಳಾಷ್ಟಕದಲ್ಲಿ ಗೋವಿಂದ ಶುರುವಾಗಿದೆ, ಅವರು ಗೋವಿಂದ ನಾಮ ಜಿಜ್ಞಾಸೆಯ ಮೂಲಕ ಈ ಕಾರ್ಯಕ್ರಮವನ್ನು ಸಮಾಪನಗೊಳಿಸ್ತಾರೆ. ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಕೃತಜ್ಞತೆಯಿಂದ ಗೌರವದಿಂದ ಈ ಸಭೆಗೆ ಸ್ವಾಗತಿಸ್ತೇನೆ. ಮತ್ತು ಇಲ್ಲಿ ತುಂಬ ದೂರದಿಂದ, ಅದು ಬಾಗಲಕೋಟೆಯಿಂದ ಭಗವತಿಯವರು ಬಂದರು, ಒಬ್ಬರಿಬ್ಬರ ಹೆಸರು ಹೇಳೋಕ್ಕೋಗಲ್ಲ, ಮೈಸೂರಿನಿಂದ, ಬೀದರ್ನಿಂದ, ಕಲ್ಲಳ್ಳಿಯಿಂದ, ಅಥಣಿಯಿಂದ, ಮಂಗಳೂರಿನಿಂದ, ಹೀಗೆ ನಮ್ಮ ಕರ್ನಾಟಕದ ಬೇರೆ ಬೇರೆ ರಾಜ್ಯಗಳ ಜಿಲ್ಲೆಗಳಿಂದ ಅನೇಕರು ಇಲ್ಲಿ ಬಂದಿದ್ದಾರೆ. ಮತ್ತು ಬೆಂಗಳೂರಿನ ಬೇರೆ ಬೇರೆ ಮೂಲೆಗಳಲ್ಲಿರೋರು ಈ 4, 4:30 ನೋಡಿ 5 ಗಂಟೆ ಹೊತ್ತಿಗೆಲ್ಲ ಇಡೀ ಈ ಸಭೆಯೇ, ಈ ಸಭಾಮಂದಿರವೇ ತುಂಬಿ ತುಳುಕಿದೆ ಅಂತ. ಈ ತುಂಬಿ ತುಳುಕಿರುವ ನಿಮ್ಮ ನೋಡಿದ್ರೆ bannanje govindacharya ರ ಇಲ್ಲೆಲ್ಲ ಸುಳಿದಾಡ್ತಾ ಇದ್ದಾರೆ. ಹಾ ಹಾ, ಪರವಾಗಿಲ್ಲ, ನನ್ನ ನೋಡೋದಕ್ಕೆ, ವಿನಯ್ ವಾರಾಣಸಿ ಅವ್ರ ಮಾತನ್ನು ಕೇಳೋದಕ್ಕೆ, ಪರಮಪೂಜ್ಯ ಶ್ರೀ ಜಗದ್ಗುರುಗಳಾದಂಥ ರಾಘವೇಂದ್ರ ತೀರ್ಥರ ಮಾತುಗಳನ್ನು ಆಲಿಸೋದಕ್ಕೆ, ಕೆ.ಪಿ. ರಾಯರು ಕೂಡ ಮಾತಾಡ್ತಾರೆ, ಇವ್ರನ್ನೆಲ್ಲ ಕೇಳೋದಕ್ಕೆ ನೀವೆಲ್ಲ ಬಂದಿದ್ದೀರಿ. ನೀವು ಕೂಡ ಇವತ್ತು ಪವಿತ್ರತಮರಾಗಿದ್ದೀರಿ. ಇದೊಂದು ದೇವಸಭೆ ಅಂತ ಹೇಳ್ಬೋದು. ಇಂಥ ದೇವಸಭೆಗೆ ಬಂದರೆ ನಿಮ್ಮೆಲ್ಲರೂ ಕೂಡ ನಾನು ಡಾಕ್ಟರ್ bannanje govindacharya pratishtana ದ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ಕಾರ್ಯಕ್ರಮವನ್ನು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನಮಗೆ ಬೆಂಬಲವನ್ನು ಸೂಚಿಸ್ತಿರುವಂಥ ಅನೇಕರು ನಮ್ಮ ಸುತ್ತಮುತ್ತ ಇದ್ದಾರೆ. ವಿಶೇಷವಾಗಿ ಗಾಯನ ಸಮಾಜದ ಸ್ನೇಹಿತರು ನಮಗೆ ತುಂಬ ಅನುಕೂಲಗಳನ್ನು ಒದಗಿಸಿಕೊಟ್ಟಿದ್ದಾರೆ. ನಾವು ನೀವು ಈ ಪವಿತ್ರತಮವಾದಂಥ ಇವತ್ತಿನ ಪುಣ್ಯಾರಾಧನೆಯ ಸತ್ರದಲ್ಲಿ ನಾವಿದ್ದೇವೆ. ಈ ಸತ್ರವನ್ನು ಸಾಂಗೋಪಾಂಗವಾಗಿ ನಡೆಸ್ಕೊಡ್ಬೇಕು ಅಂತ ಹೇಳಿ ಮತ್ತೊಮ್ಮೆ ಪರಮಪೂಜ್ಯ ಶ್ರೀ ಶ್ರೀ ರಾಘವೇಂದ್ರ ತೀರ್ಥರ, bannanje ರಾಘವೇಂದ್ರ ತೀರ್ಥರಲ್ಲಿ ನಾನು ವಿನಯಪೂರ್ವಕವಾಗಿ ಅರಿಕೆ ಮಾಡಿಕೊಳ್ತಾ ನಾನು ಈ ಕೆಲವು ಮಾತುಗಳನ್ನು ಮುಗಿಸ್ತೇನೆ. ಆಚಾರ್ಯರಿಗೆ ನನ್ನ ಭಕ್ತಿಪೂರ್ವಕವಾದ ಪ್ರಣಾಮಗಳು. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತೇನೆ. ನಮಸ್ಕಾರ.
ಇಂದಿನ ಈ ಕಾರ್ಯಕ್ರಮಕ್ಕೆ ಬಂದಿರುವ ಅತಿಥಿಗಳನ್ನು ಮತ್ತು ಅಭ್ಯಾಗತರನ್ನು ಸ್ವಾಗತಿಸಿ ಕೃತಜ್ಞತಾಪೂರ್ವಕ ನಮಿಸಿದ ಶ್ರೀ ಮಲ್ಲೇಪುರಂ ಅವರಿಗೆ ವಂದನೆಗಳು.